ಹೌದಾ?
ಅಣ್ಣನ ಮೇಲೆ ಬರ್ದಾನ.
ನನ್ನಲ್ಲಿ ಬರ್ದಿಲ್ಲ ಬಿಡು.
ಸಾಂಬಾರ್ ಕುಡಿ. ಅಣ್ಣನ ಮೇಲೆ ಎಲ್ಲ ಟಾಪಿಕ್ ಮೇಲೆ ಬರ್ದಾನ.
ಹಾಂ.
ಏ, ಫುಲ್ ಕುಡಿ.
ಸರ್, ಇಲ್ಲ ಸರ್, ಕುಡಿಯಲ್ಲ.
ಕುಡಿಬೇಕು, ಫಿನಿಶ್ ಮಾಡು.
ಸುಮ್ಮನೆ ಸಿಕ್ಕ ನೀವು ಸುಮ್ಮನೆ ಕೂತಿದ್ರಿ, ಪುಟ್ಟನ ಕಾಕ ಹೊಡ್ಬಿಡ್ತೀವಿ ಕಬ್ಬ.
ಮಾಮ ಇಷ್ಟ ಹಾಡ ಬರ್ದಾನಂದ್ರೆ ಮೊನ್ನೆ ಸಿಕ್ಕವು ನೂರ್ ಮ್ಯಾಲ ಹಾಡ ಬರ್ದಾನ ಮಾಮ.
ಹಾಂ. ಯಾರು?
ಆಫ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡು.
ಯವ್ವ, ಏನ್ ತಾಯಿ ಮಕ್ಳು ಆಸಿ ಮೇಲೆ ಕುಂತೀರಿ? ಕೆಳಗಡೆ ಇಲ್ರಿ, ಅಲ್ಲೇ ಇಲ್ಲೇ ಕೆಳಗಡೆ ಚಲ್ತೀರಿ ನೀವು.
ಅದು ಝೂಮ್ ಮಾಡಿ ತೆಗಿಲಾಕತ್ತಾರ ನಾವು.
ಏಯ್ ತಗೋರೋ ಒಂದ್ ಇಡ್ಲಿ.
ಏ, ಸಾಕು ಸಾಕು, ತಗೊಂಡ.
ಸರಿಯಾಗ್ಯದ ಸಾಂಬಾರು?
ಇಡ್ಲಿ ಚಟ್ನಿ
ಮಾಮ ಬೇಡ.
ವಡೆ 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 ವಡೆ.
ಏ, ನನ್ನ ನೋಡು. ಬಂದಾಗಿರ್ತದ.
ಒಂದು ಹಾಕ್ತೀನಿ ನಡಿ.
ಚಿಕನ್ ತೆಗಿ.
ಅದು ಬಟ್ಟಿ ಮೇಲೆ ಹಾಕಿದ್ರ ಹೋದ್ ಸರಿ ಅಲ್ಲೇ.
ಬರ್ತಿಲ್ಲ ಅದು ಸರಿ ಇದೆ. ಓಕೆ.
ನನ್ನ ವಿಡಿಯೋ ತಗೋಬೇಡ,
ಯಾಕಪ್ಪ?
ಏ ತಗೋ.
ನಂಗೆ ಇಷ್ಟ ಇಲ್ಲ. ಬೇಡ.
ನಿಂಗೆ ತೊಗೊಳಕ್ಕೆ ಹೆಂಗೆ ಬರ್ತದೆ ಹೇಳು. ಹ್ಞೂ.
ಸಾಂಬಾರ ತಿನ್ ತಿನ್ನು ತಿನ್ನು.
ತೆಗಿತೀನಿ. ಹ್ಞೂ. ನಮಸ್ಕಾರ ಎಲ್ರಿಗೂ, ಗಣೇಶ ಹಬ್ಬದ ಶುಭಾಶಯಗಳು. ಹ್ಞೂ. ಇವ್ರು ನೋಡಿ ನಮ್ಮ ಅಕ್ಕ, ಅಕ್ಕ ಅಕ್ಕನ ಮೊಮ್ಮಕ್ಕಳು, ಮೊಮ್ಮಕ್ಕಳು
ಐಸ್ ಕ್ರೀಮಾ? ಯಾರ ಜೊತೆಗೆ?
ಇವ್ರ ಜೊತೆ ಹೋದ. ಐಸ್ ಕ್ರೀಮ್ ಅಂದ ತಕ್ಷಣ ಗಪ್ಪದ.
ಯವ್ವ.
ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ.
ಇದು ಕಳಿಸ್ತು ಅಂತಂದಳು. ಇಲ್ಲಿ ಅದಾವ, ಇಲ್ಲೇ ಬಂದು ಕೊಡ್ಸ್ರಿ, ಇಲ್ಲಿಂದ ಅಲ್ಲೇ ತಗೋತಾರ ಅಂತ.
ಹಬ್ಬದ ಸಂಭ್ರಮ, ಹಂಗಾಗಿ ಎಲ್ಲರೂ ಸೇರಿದ್ದೀವಿ ಅಣ್ಣನ ಮನೆಯಲ್ಲಿ. ಮಕ್ಕಳೆಲ್ಲ ಆಟಾಡ್ಕೋತಿದ್ದಾರೆ.
ಮಕ್ಕಳದೇ ಸಂಭ್ರಮ ಇಲ್ಲಿ. ಎಲ್ಲರೂ ಸೇರಿದ್ವಿ ಅಲ್ಲ, ಹಾಗಾಗಿ ಎಲ್ಲ ಮಕ್ಕಳು ಫ್ರೀಯಾಗಿ ಆಟ ಆಡ್ಕೊತಿದ್ದಾರೆ. ಬೆಳಿಗ್ಗೆ ಟಿಫನ್ ಎಲ್ಲ ಆಯಿತು. ಆಮೇಲೆ ಗಣೇಶಕ್ಕೆ ತರಕ್ಕೆ ಹೋಗಿದ್ದಾರೆ ಈಗ. ಅದು ಒಂದು ಎಪಿಸೋಡ್ ಮಾಡಿದ್ದೀನಿ. ಅಂದರೆ ಮಕ್ಕಳದು ಒಂದು ಕೆಲವೊಂದು ಡಿವೈಡ್ ಮಾಡಿ ಮಾಡೋಣ ಅಂತ ಮಾಡಿದ್ದೀನಿ ಈಗ. ಎಲ್ಲರೂ ಎಲ್ಲ ನಮ್ಮ ಅತ್ತಿಗೆಯವರು, ಮಕ್ಕಳು, ಸೊಸೆಯಂದರು ಆ ಬಾಗಿನ ಸಲುವಾಗಿ ಅದು ಕರಿಮಣಿ ಎಲ್ಲ ಪೋಣಿಸ್ಬೇಕಲ್ಲ, ಹಾಗಾಗಿ ಪೋಣಿಸ್ತಿದ್ದಾರೆ ಎಲ್ಲರೂ. ಇವಳು ವೇದ ಸೊಸೆ ನಂದು, ಮೊಮ್ಮಗ ನಂದು, ಅತ್ತಿಗೆ, ತಮ್ಮ ತಮ್ಮನ ಹೆಂಡತಿ, ತಮ್ಮನ ಮಗ, ತಂಗಿಯವರು, ಇವರೊಬ್ಬರ ಅತ್ತಿಗೆ, ಎಲ್ಲರೂ ಸೇರಿದ್ದೀವಿ. ಅಣ್ಣನ ಮನೆಯಲ್ಲಿ ಗಣಪತಿ ಕೂರಿಸಿದ್ದಾರೆ. ತವ್ರ ಮನೆಗೆ ಬಂದಿದ್ದೀನಿ ನಾನು. ಎಲ್ಲ ಕಡೆ ಮಕ್ಕಳದ್ದು ಯಾವ ಥರ ಸಂಭ್ರಮ ಅದ ಅಂತ ಇದು ಮೆಮೊರಿಗೋಸ್ಕರ ನಾನು ಹಾಗೆ ಇಟ್ಟಿದ್ದೀನಿ. ನಮ್ಮ ದೊಡ್ಡ ಮಾಮ ಅವರು, ನನ್ನ ಮಗ, ನಮ್ಮ ತಂಗಿ, ಇವರು ನಮ್ಮ ಅಕ್ಕ, ಎಲ್ಲರೂ ಇದ್ದೀವಿ. ಹಾಗಾಗಿ ಈ ಗಣೇಶ ಹಬ್ಬದ ಒಂದು ಕಳೆ ಅಂದರೆ ಎಲ್ಲರೂ ಸೇರೋದು ಒಂದು ಕಳೆ. ಎಲ್ಲರೂ ಸೇರ್ತೀವಿ, ಒಂದಿನ ಫುಲ್ ಕೂಡ್ತೀವಿ. ಆಮೇಲೆ ನೆಕ್ಸ್ಟ್ ಡೇ ಎಲ್ಲ ಇದ್ಕೊಂಡು ಮೂರನೇ ದಿನ ಮ ನಮ್ಮ ನಮ್ಮ ಮನೆಗೆ ನಾವು ಹೋಗಿರ್ತೀವಿ. ಹಾಗಾಗಿ ಎಲ್ಲರೂ ಸೇರ್ತೀವಿ ಅನ್ನೋಗೋಸ್ಕರ ಆದರೂ ಈ ಗೌರಿ ಗಣೇಶ ಹಬ್ಬನ ಬಹಳಷ್ಟು ಮೆಮೊರೇಬಲ್ ಇಟ್ಕೋಬೇಕು ನಾವು. ಅದಂತೂ ಅನ್ನಿಸ್ತದೆ ನಮಗೂ. ಎಲ್ಲರೂ ಅಟ್ಲೀಸ್ಟ್ ನಮ್ಮದು ಗಣಪತಿ ಹಬ್ಬಕ್ಕೆ ಎಲ್ಲರೂ ಇಲ್ಲಿ ಬಂದು ಸೇರ್ತೀವಲ್ಲ ಬೆಂಗಳೂರಲ್ಲಿ ಅಂತ. ಮತ್ತು ನಮ್ಮ ಗುರುಗಳ ಜಾತ್ರೆ ಇರುತ್ತೆ ನವಂಬರಲ್ಲಿ ಗೌರಿ ಹುಣ್ಣಿಮೆ ಟೈಮಲ್ಲಿ, ಅವಾಗೊಂದು ಇದು ಎರಡೂ ನಮಗೆ ಬಹಳಷ್ಟು ಮೆಮೊರಿಯಬಲ್ ಟೈಮು. ಎಲ್ಲರೂ ಸೇರ್ತೀವಿ ಅನ್ನೋದೊಂದು ಉತ್ಸಾಹ, ಅದಷ್ಟು ಬಹಳಷ್ಟು ಒಳ್ಳೆ ಮೂಮೆಂಟ್ಸ್. ಮಕ್ಕಳು ನೋಡಿ, ಎಲ್ಲ ಮಕ್ಕಳು ಎಲ್ಲ ಒಂದೇ ಕಡೆ ಸೇರಿ ಮೊಬೈಲ್ ನೋಡ್ತಿರ್ತಾರೆ. ಕಸ್ಕೊತೀವಿ ನಾವೆಲ್ಲ ಮೊಬೈಲ್ನ ಆಟಾಡಿ ಅಂತ. ಬೇರೆ ಬೇರೆ ಆಟನೂ ಆಡ್ತಿರ್ತಾರೆ. ನೋಡಿ ಎಷ್ಟೊಂದು ಖುಷಿ ಖುಷಿಯಾಗಿದ್ದಾರೆ.
ಪಾಲಿಸೋ ಗಂಭೀರ ಆದಿ ಪೂಜಿತ ನೀನು ಮೋದ ಭಕ್ತರಿಗೆ, ಆದಿ ಪೂಜಿತ ನೀನು ಮೋದ ಭಕ್ತರಿಗೆ, ಮಾಧವನಲ್ಲಿ ಮನಸದ ನಿಲ್ಲಿಸುನಿ, ಮಾಧವನಲ್ಲಿ ಮನಸದ ನಿಲ್ಲಿಸುನಿ, ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ ಗಂಭೀರ. ಪಂಕಜನಯನ ಶ್ರೀ ವೆಂಕಟ ವಿಠಲನ, ಪಂಕಜನಯನ ಶ್ರೀ ವೆಂಕಟ ವಿಠಲನ, ಕಿಂಕರ ನೆನೆಸನ ಶಂಕರ ತನಯ, ಕಿಂಕರ ನೆನೆಸನ ಶಂಕರ ತನಯ, ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ ಗಂಭೀರ, ಎನ್ನ ಪಾಲಿಸೋ, ಎನ್ನ ಪಾಲಿಸೋ, ಎನ್ನ ಪಾಲಿಸೋ ಗಂಭೀರ.
ಇದು ಇವರು ನನ್ನ ಸೋದರ ಮಾವ, ನಮ್ಮ ತಾಯಿದು ತಮ್ಮ ಇವರು. ಅಕ್ಕ ಅಕ್ಕನಿಗೆ ಮಾವಗೆ ಕೊಟ್ಟಿದ್ದು. ಎಲ್ಲರೂ ಸೇರಿರ್ತೀವಿ ನಾವು ಈ ಗಣೇಶ ಉತ್ಸವದಲ್ಲಿ. ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ. ಮತ್ತು ಇಡೀ ದಿವಸ ನಾವು ಕೂಡ ಆಟ ಆಡ್ತೀವಿ, ಮಕ್ಕಳು ಆಟ ಆಡ್ತಾರೆ. ಇದು ಪಾರ್ಥವ್, ಇದು ಲಡ್ಡು ಪಾರ್ಥವ್ ನೀವು ನೋಡಿರ್ತೀರಿ ನನ್ನ ಯೂಟ್ಯೂಬ್ನಲ್ಲಿ ಎಲ್ಲ ಶಾರ್ಟ್ ವೀಡಿಯೋ ಎಲ್ಲ ಹಾಕಿದ್ದೀನಿ. ಅವನಿಗೆ ಕೇಕ್ ಇಷ್ಟ, ಬರ್ಡೇ ಮಾಡ್ಕೋತಿದ್ದಾನೆ. ಒಂದು ಸಣ್ಣದಾಗಿ ಕೇಕ್ ತಂದು ಕಟ್ ಮಾಡಿಕೊಂಡು ಎಂಜಾಯ್ ಮಾಡ್ತಿದ್ದಾನೆ ಅವನು. ಹ್ಯಾಪಿ ಬರ್ಡೇ ಟು you ಅಂತ ಎಲ್ರಿಗೆ ಕ್ಲಾಪ್ಸ್ ಮಾಡೋಕ್ಕೆ ಹೇಳ್ದ. ಆಮೇಲೆ ಅಣ್ಣ ಅವರೆಲ್ಲ ಸಾಂಗ್ ಹಾಕಿದರು. ಅದು ಸಾಂಗಿಗೆ ಇದು ಕಾಪಿರೈಟ್ ಆಗುತ್ತಲ್ಲ, ಹಾಗಾಗಿ ಅದನ್ನು ಮ್ಯೂಟ್ ಮಾಡಿಬಿಟ್ಟೆ ನಾನು. ಮ್ಯೂಟ್ ಮಾಡಿ ಅದಕ್ಕೆ ಇವರು ಅಳಿಯ, ಇವರು ಇವರು ಕೂಡ ಅಳಿಯ, ನನ್ನ ತಮ್ಮ, ನಮ್ಮ ತಂಗಿ, ನಾನು, ಅತ್ತಿಗೆ, ನನ್ನ ಮಗಳು, ಸೊಸೆ. ದೊಡ್ಡ ಕುಟುಂಬ ನಮ್ಮದು. ಅಂದರೆ ಈಗ ಒಂದು ಸ್ವಲ್ಪ ಜನ ಬಂದಿದ್ದಾರೆ. ಸ್ವಲ್ಪ ಜನ ಅಂದರೂ ಕೂಡ ಒಂದು ಮೂವತ್ತು ಮೂವತ್ತೈದು ಜನ ಇದ್ದೀವಿ ನಾವು.
ಎಲ್ಲರೂ ಸೇರಿಕೊಂಡು ಅವತ್ತಿನ ದಿನ ಒಳ್ಳೆ ರೀತಿಯಿಂದ ಭಜನೆ ಮಾಡ್ತೀವಿ, ಹಾಡು ಹಾಡ್ತೀವಿ, ಒಂದು ಗೇಮ್ ಆಟ ಕೂಡ ಆಡ್ತೀವಿ. ಆಟ ಆಡಿಕೊಂಡು ಆ ದಿನಾನ ಒಳ್ಳೆ ರೀತಿಯಿಂದ ಟೈಮ್ ಸ್ಪೆಂಡ್ ಮಾಡ್ತೀವಿ. ಖುಷಿ ಖುಷಿಯಾಗಿರ್ತೀವಿ ಅವತ್ತಿನ ದಿನ. ಮತ್ತೆ ಒಂದು ವರ್ಷ ಆಗೋವರೆಗೂ ಮೆಮೊರೇಬಲ್ ಅದು. ಅಂದರೆ ಎಲ್ಲರೂ ಒಂದೊಂದು ಟೈಮಲ್ಲಿ ಒಬ್ಬೊಬ್ರು ಸಿಕ್ಕರೆ ಒಬ್ರು ಸಿಗಲ್ಲ.
ಇದು ಯೂಟ್ಯೂಬ್ ಆನ್ ಮಾಡಿದ್ರೆ ಇದು ಬರ್ತೈತೆ ಅಲ್ಲಿ ಚಾಲೂ ಮಾಡೋದು ಬಂದ್ ಮಾಡೋದು.
ಈಗ ಮಕ್ಳಿಗೆ ಕರ್ಕೊಂಡು ಹೋದರೆ ನಾವು ಹೋಗಿರಲ್ಲ, ನಾವು ಹೋದರೆ ಮಕ್ಕಳು ಹೋಗಿರಲ್ಲ, ಹಿಂಗಾಗಿರುತ್ತಲ್ಲ. ಹಾಗಾಗಿ ಎಲ್ಲ ಫ್ಯಾಮ್ಲಿ ಜೊತೆಗೆ ಸೇರೋದಿದು.
ಯಾರ ಸಿಗ್ತದೆ ಬರ್ತಿದೆ.
ಅಂದರೆ ಸ್ವಲ್ಪ ಜನ ಆದರೂ ತವ್ರ ಮನೆಗೆ ಎಷ್ಟು ಜನ ಹೋಗ್ಬೇಕು ಅಷ್ಟು ಜನ ಹೋಗಿರ್ತೀವಿ.
ಓನ್ಲಿ ಫಾರ್ ಎಲ್ಲರೂ ಸೇರು.
ಅದನ್ನ ಎರಡು ಮಾಡು, ಕಟ್ ಮಾಡು.
ಹಾಗಾಗಿ ಇದು ಮೆಮೊರೇಬಲ್ ಅಂತ ನಮಗೆ ನಮಗನ್ಸುತ್ತೆ ಅದು. ನೋಡಿ ನಮ್ಮ ಕುಟುಂಬ ಎಲ್ಲ ಹೆಂಗಿದೆ. ಈ ಫುಲ್ ಕುಟುಂಬ ನಂದು ಗಂಡನ ಮನೆ ಕಡೆ ತವ್ರ ಮನೆ ಕಡೆ ಎಲ್ಲ ನೋಡಿದರೆ ನಮಗೊಂದು ಲಾರಿನೂ ಸಾಕಾಗಲ್ಲ, ಅಷ್ಟು ಜನ ಇದ್ದಾರೆ. ಭಾಳಷ್ಟು ಜನ ಇರೋರು ನಮ್ಮ ಫ್ಯಾಮ್ಲಿಲಿ.
ಹಾ, ತಿಂದ್ಬಿಟ್ಟ.
ಎಲ್ಲರೂ ಎಂಜಾಯ್ ಮಾಡಿಕೊಂಡು ಒಂದಿನ ಏನೂ ನಮ್ಮ ಕೆಲಸ ಇಲ್ಲಪ್ಪ ಅನ್ನೋ ಥರ ಇರೋದು. ಎಲ್ಲ ಒಂದೇ ಕಡೆ ಇರ್ತೀವಿ. ಏನೋ ಒಂದು ಸಲ ಟೈಮ್ ಟು ಟೈಮ್ ಊಟ ನಾಷ್ಟ ಮಾಡಿಕೊಂಡು, ಭಜನೆ ಮಾಡಿಕೊಂಡು, ಗೇಮ್ ಆಡಿಕೊಂಡು, ಟೀ ಕಾಫಿ ಕುಡ್ಕೊಂಡು. ಮತ್ತು ಗಣೇಶ ಹಬ್ಬಕ್ಕಂದರೆ ಸಿಕ್ಕಾಪಟ್ಟೆ ಪ್ರಿಪೇರ್ ಆಗಬೇಕಾಗುತ್ತಲ್ಲ, ಹಾಗಾಗಿ ಎಲ್ಲ ಪ್ರಿಪೇರ್ ಆಗಿದ್ದಾರೆ. ನಮ್ಮ ಅತ್ತಿಗೆ ಎಲ್ಲ ಮಾಡಿದ್ದಾರೆ. ಪೂಜೆದ್ದೆಲ್ಲ ಸ್ವಲ್ಪ ವ್ಯವಸ್ಥೆಗಳು ಕೆಲವೊಂದೆಲ್ಲ ನಾವು ಮಾಡಿದ್ದೀವಿ ಅಷ್ಟಷ್ಟು. ಆಮೇಲೆ ಬಾಗಿನ ಕೊಡೋಕ್ಕೆಲ್ಲ ಏನೇನು ಮಾಡಬೇಕೆಲ್ಲ ಮಾಡಿದ್ದಾರೆ ಅವರೆಲ್ಲ. ಭಾಳಷ್ಟು ಚಂದ ಗೊತ್ತು ಅವರಿಗೆ, ಎಲ್ಲ ನೀಟಾಗಿ ಮಾಡ್ತಾರೆ ಎಲ್ಲ ಅಣ್ಣ ಅತ್ತಿಗೆಯವರೆಲ್ಲ. ಹಾಗಾಗಿ ನಾವೆಲ್ಲ ಒಂದೇ ಕಡೆ ಇರ್ದು ನಮ್ಗೆ ಕೆಲಸದ್ದು ಏನೋ ಅನ್ಸಲ್ಲ. ಎಲ್ಲರೂ ಖುಷಿಯಾಗಿ ಕೂಡೋದು, ನಿಲ್ಲೋದು. ನನ್ನ ಮೊಮ್ಮಗನಿಗೆ ಭಾಳಷ್ಟು ಇಷ್ಟ ಕೇಕ್. ತಿನ್ನೋದು ಕಮ್ಮಿ, ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂದ್ಕೊಂಡು ಹೇಳೋದೇ ಜಾಸ್ತಿ. ಅದು ಏನು ಮಕ್ಕಳಿಗೆ ಅದು ಏನು ಸೇರ್ಕೊಂಡದನ್ನೋ ಗೊತ್ತಿಲ್ಲ, ಬರ್ಡೇದೊಂದು ಹುಚ್ಚು. ಒಂದು ಪೀಸ್ ಕೇಕ್ ತಂದರೂ ಕೂಡ ಹ್ಯಾಪಿ ಬರ್ಡೇ ಟು you ಅನ್ಬೇಕು ಅವನಿಗೆ. ಎಲ್ಲರೂ ಕ್ಲ್ಯಾಪ್ಸ್ ಹಾಕಬೇಕು, ಫುಲ್ ಹೇಳಬೇಕು ಸಾಂಗು. ಹಂಗೆ ಹೇಳ್ದಾಗೆ ಕೇಕ್ ಕಟ್ ಮಾಡೋದು ಮತ್ತು ಎಲ್ರಿಗೂ ತಿನ್ನಿಸೋದು, ಅದೊಂದು ಅಭ್ಯಾಸ ಆಗಿಬಿಟ್ಟದ ಅವನಿಗೆ. ಅವನಿಗೆ ಅವರಮ್ಮ ಪ್ರತಿ ತಿಂಗಳ ಬರ್ಡೇ ಮಾಡ್ತಿದ್ರು, ಹಾಗಾಗಿ ಅದೇ ಅದೇ ಏನು ಪಾಪ ಪಾಪು ಇದ್ದಾಗಿಂದ ಕುಂತಿದೀವಿ ಏನೋ ಗೊತ್ತಿಲ್ಲ. ಇವಾಗ ಕೂಡ ಎರಡು ವರ್ಷ ಅವನಿಗೆ, ಎರಡು ವರ್ಷ ಆಗಿ ಒಂದು ತಿಂಗಳಾಯಿತು, ಅದು ಹಂಗೆ ಕಂಟಿನ್ಯೂ ಇದೆ. ಹ್ಯಾಪಿ ಸೌಭಾಗ್ಯ, ನಿಶ್ಚಯ, ನಿರುಷ.
ನೋಡಿ, ಇದೊಂದು ಖುಷಿಯ ಮೂಮೆಂಟ್ ಇದು. ನಿಮಗೆ ಇನ್ನೂ ಅವನು ಸಾಂಗ್ ಆಡ್ತಾನೆ, ಅದೆಲ್ಲ ನಿಮ್ಗೆ ಇನ್ನೊಂದು ವೀಡಿಯೋದಲ್ಲಿ ಹೇಳ್ತೀನಿ, ತೋರಿಸ್ತೀನಿ. ಇದು ವಿಡಿಯೋ ಲಾಂಗ್ ಆಗುತ್ತಲ್ಲ, ಹಾಗಾಗಿ ಇಷ್ಟು ಮಕ್ಕಳು ಆಟ ಆಡೋದು, ಅದನ್ನು ಸ್ವಲ್ಪ ಟಿಫನ್ ಮಾಡಿದ್ದು ಅದೆಲ್ಲ ಸುಮ್ಮನೆ ಹಾಕಿದ್ದೀನಿ. ಇವಾಗ ನಮ್ಮ ಕುಟುಂಬ ಹೇಗಿದೆ ಅಂತ ನಿಮಗೆ ಪರಿಚಯ ಅಷ್ಟೇ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ ಖುಷಿ ಖುಷಿಯಾಗಿರೋದನ್ನು ಮತ್ತು ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತೀನಿ. ಗಣಪತಿಯನ್ನು ಪಾಲಿಸೋ ಗಂಭೀರ. ನನ್ನ ಸೊಸೆ ನಮ್ಮ ತಂಗಿ ಹಾಡಿದರು ಈ ಸಾಂಗ್ನ. ಅದು ಪೂಜೆ ಮಾಡಿದ್ದು, ಪೂಜೆ ಟೈಮಲ್ಲಿ ಒಂದೆರಡು ಸಾಂಗ್ ಹಾಡಬೇಕಂತ ಹಾಡಿದರು. ಪ್ರಾರ್ಥನೆ ಮಾಡಬೇಕಲ್ವ, ಹಾಗಾಗಿ. ಜ್ಞಾನ ನನ್ನ ಮೊಮ್ಮಗಳು, ಅವಳು ಓಡಾಡ್ತಿದ್ದಾಳೆ. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೇಗಿದೆ ಹೇಳಿ ನಮ್ಮ ಫ್ಯಾಮ್ಲಿ ಅಂತ. ಗಣೇಶ ಕೂತಿದ್ದಾನೆ ನೋಡಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಭಜೇಶಾನಾಯ ಬಾಲಚಂದ್ರಾಯ ಶ್ರೀ ಗಣೇಶಾಯ ಧೀಮಹಿ. ಶ್ರೀ ಗಣೇಶನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಶ್ರೀ ಗಣನಾಥ ಎಲ್ರಿಗೂ ಒಳ್ಳೇದು ಮಾಡಲಿ. ಅವರವರ ಕಷ್ಟ ಸುಖಗಳನ್ನೆಲ್ಲ ಪರಿಹರಿಸಿ ಒಳ್ಳೆ ಮಾರ್ಗದಲ್ಲಿ ನಡೆಸಲಿ ಅಂತ ಕೇಳ್ಕೊತೀನಿ ಗಣೇಶನ ಹತ್ರ. ಎಲ್ರಿಗೂ ಒಳ್ಳೆಯದಾಗಲಿ. ಪೂಜೆ ಆದ ನಂತರ ಕೇಕ್ ಕಟ್ ಮಾಡಿದರು. ಕೇಕ್ ಕಟ್ ಮಾಡಿ ಇವಾಗ ಅವರಿಗೆಲ್ಲ ಸುಮ್ಮನೆ ಎಂಟರ್ಟೈನ್ ಮಾಡೋ ಮಾಡೋಗೋಸ್ಕರ ಊಟದ ಸಮಯ ಆಗೋ ಆಗೋವರೆಗೂ ಭಜನ್ಸ್ ಎಲ್ಲ ಮಾಡ್ತಾರೆ. ಈಗ ಭಜನೆ ಎಲ್ಲ ಮಾಡಿ ನನ್ನ ಮೊಮ್ಮಗ ಪಾರ್ಥವ್ ಅವನು ಕೂಡ ಹಾಡ್ತಾನೆ ನೋಡಿ. ಅವ್ನು ಹೆಂಗೆ ಹಾಡ್ದ, ಏನೇನು ಹಾಡಿದ ಅಂತ ನಿಮಗೆ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮ್ಗೆ. ಯಾಕಂದರೆ ಬಹಳಷ್ಟು ಹಾಡಿದ್ದಾನೆ ಅವನು. ವಿಡಿಯೋ ಲಾಂಗ್ ಆಗುತ್ತಲ್ಲ, ಹಾಗಾಗಿ ಇಷ್ಟಕ್ಕೆ ನಾನು ಸಾಕು ಮಾಡೋಣ ಅಂತ. ಯಾರೇ ನಂದು ಚಾನಲ್ನ ವೀಕ್ಷಣೆ ಮಾಡಿದ್ದೀರಾ, ಎಲ್ರಿಗೂ ಧನ್ಯವಾದಗಳು. Thank you so much ಅಂತ ಹೇಳ್ತೀನಿ. ಇನ್ನೊಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದಗಳು. Thank you.
ನೀಟಾಗೀತೆ ಇಲ್ಲಿ ಬಾ. ತೆಗಿ ಪಟ್ನ. ಇಲ್ಲಿ ಬರ್ಗ ಬಾಸು.